Hello friends, welcome to Vindhya Acharya's Kitchen. Friends, ನಾನಿವತ್ತು ಸುಲಭವಾಗಿ ಮಾಡ್ಬೋದಾದ ಕ್ಯಾರಮಲ್ ಕಸ್ಟರ್ಡನ್ನು ಮಾಡ್ತಾಯಿದ್ದೇನೆ. ಮಾಡಲಿಕ್ಕೆ ತುಂಬ ಸುಲಭ. ಇದು ಹೇಗೆ ಮಾಡೋದಂತ ನೋಡ್ಕೊಂಡು ಬರುವ. ಅದಕ್ಕಿಂತ ಮೊದಲು ನೀವು ನನ್ನ ಚಾನಲ್ಗೆ ಹೊಸಬರಾಗಿದ್ದರೆ ಅಥವಾ ಚಾನಲನ್ನು ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದರೆ ಪ್ಲೀಸ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಫ್ರೆಂಡ್ಸ್, ನಾನಿಲ್ಲಿ 1 ಕಪ್ನಷ್ಟು ಸಕ್ಕರೆಯನ್ನು ತಗೊಂಡಿದ್ದೇನೆ ಒಂದು ಬಾಣಲೆಯಲ್ಲಿ. ಇದಕ್ಕೆ ನಾವು ಸ್ವಲ್ಪ ನೀರನ್ನು ಹಾಕ್ಕೊಂಡು ಸ್ವಲ್ಪ ಹೊತ್ತು, ಸ್ವಲ್ಪ ಅಂದರೆ ಒಂದು 2ರಿಂದ 3 ಟೇಬಲ್ ಸ್ಪೂನಷ್ಟು ನೀರು ಹಾಕ್ಕೊಳ್ಬೇಕಾಗ್ತದೆ. ಇದನ್ನು ಸ್ವಲ್ಪ ಕ್ಯಾರಮಲೈಸ್ ಮಾಡಬೇಕು. ಅಂದರೆ ಸಕ್ಕರೆ ಎಲ್ಲ ಸ್ವಲ್ಪ ಬ್ರೌನ್ ಕಲರ್ ಆಗುವವರೆಗೆ, ಮೆಲ್ಟ್ ಆಗ್ತದಲ್ಲ, ಮೆಲ್ಟಾಗಿ ಬ್ರೌನ್ ಕಲರ್ ಆಗುವವರೆಗೆ ಇದನ್ನು ನಾವು ಕುದಿಸ್ಕೊಳ್ಬೇಕು. ಬರೀ 2ರಿಂದ 3 ಟೇಬಲ್ ಸ್ಪೂನಷ್ಟೇ ನೀರು ಹಾಕಿ, ಜಾಸ್ತಿ ಹಾಕ್ಲಿಕ್ಕೆ ಹೋಗಬೇಡಿ. ನೋಡಿ, ಇದೇ ಥರ ಸ್ವಲ್ಪ ಹೊತ್ತು ಹಾಗೆಯೇ ಬಿಡಬೇಕು. ಆಗ ಅದು ಸ್ವಲ್ಪ ಕಂದು ಬಣ್ಣಕ್ಕೆ ತಿರುಗ್ತದೆ. ಅಷ್ಟರವರೆಗೆ ನಾವು ಇದನ್ನು ಅದೇ ಥರ ಕಾಯಿಸ್ಕೊಳ್ಬೇಕು. ನೋಡಿ, ಸ್ವಲ್ಪ ಕಲರ್ ಚೇಂಜ್ ಆಯ್ತಲ್ಲ, ಮೆಲ್ಟ್ ಆಗ್ತಾ ಬಂತಲ್ಲ. ಇಲ್ಲಿ ನೀವು 1 ಕಪ್ನಷ್ಟು ಸಕ್ಕರೆಯನ್ನು ತಗೊಳ್ಬೇಕು. ನಾನು ಸ್ವಲ್ಪ ಕಡಿಮೆ ತಗೊಂಡಿದ್ದೆ, ಅದಕ್ಕೆ ಸ್ವಲ್ಪ ಕಡಿಮೆ ಆಯಿತು. ಮತ್ತೆ ಪುನಃ ನಾನು ಕ್ಯಾರಮಲ್ ಮಾಡಿಕೊಂಡು ಹಾಕಿದ್ದೇನೆ. ಅದಕ್ಕೆ ನೀವು ಫಸ್ಟಿಗೆ ತಗೊಳ್ಳುವಾಗವೇ 1 ಕಪ್ನಷ್ಟು ಸಕ್ಕರೆಯನ್ನು ತಗೊಂಡ್ರೆ ಕರೆಕ್ಟಾಗಿ ಬರ್ತದೆ. ನೋಡಿ, ಈ ಥರ ಒಂದು ಸ್ವಲ್ಪ ಮಿಕ್ಸ್ ಮಾಡಬೇಕು. ಯಾಕೆಂದರೆ ಮೇಲೆದು ಸಕ್ಕರೆ ಹಾಗೆ ಇರ್ತದಲ್ಲ, ಅದನ್ನು ಒಂಚೂರು ಮಿಕ್ಸ್ ಮಾಡಿದರೆ ಚೆನ್ನಾಗಿ ಮೆಲ್ಟ್ ಆಗ್ತದೆ. ತುಂಬ ಬ್ರೌನ್ ಆಗಲಿಕ್ಕೆ ಬಿಡಬೇಡಿ, ಸ್ವಲ್ಪ ನೋಡಿ ಇಷ್ಟು ಬ್ರೌನ್ ಆದರೆ ಇದು ಕರೆಕ್ಟಾಗಿದೆ. ಆ ಸಕ್ಕರೆ ಎಲ್ಲ ಕರಗಿ ಲೈಟ್ ಬ್ರೌನ್ ಕಲರ್ ಬರ್ತದೆ. ನೋಡಿ, ಈ ಥರ ಕರೆಕ್ಟಾಗಿ ಉಂಟು ಈ ಕನ್ಸಿಸ್ಟೆನ್ಸಿ. ಈಗ ಗ್ಯಾಸ್ ಆಫ್ ಮಾಡಿಕೊಳ್ತೇನೆ. ಇದನ್ನು ನಾನೊಂದು ಕೇಕ್ ಡಿಶ್ ಅಥವಾ ನೀವು ಯಾವುದಾದ್ರೂ ಒಂದು ಸಣ್ಣ ಬಾಕ್ಸಲ್ಲಿ, ಟಿಫಿನ್ ಬಾಕ್ಸೆಲ್ಲ ಇರ್ತದಲ್ಲ ಸ್ಟೀಲಿದು, ಅದರಲ್ಲಿ ಅಥವಾ ಸಣ್ಣ ಪಾತ್ರೆಯಲ್ಲಿ ಹಾಕ್ಕೊಂಡು ಮಾಡ್ಬೋದು. ಈಗ ಇದನ್ನು ನಾನೀಗ ಈ ಮೊದಲೇ ತೊಳೆದು ಕ್ಲೀನ್ ಮಾಡಿಟ್ಟ ಕೇಕ್ ಡಿಶ್ಶಿಗೆ ಈ ಥರ ಹಾಕ್ಕೊಳ್ತಾ ಇದ್ದೇನೆ. ಇದನ್ನು ಹಾಕ್ಕೊಂಡ ಕೂಡಲೇ ಬೇಗ ಇದನ್ನು ಫುಲ್ ಟ್ರೇಗೆ ಆಗುವಾಗೆ ಸ್ಪ್ರೆಡ್ ಮಾಡಿಕೊಳ್ಬೇಕು, ಇಲ್ಲಾಂದರೆ ಅದು ಗಟ್ಟಿ ಆಗ್ತದೆ. ಹಾಕಿದ ಕೂಡಲೇ ರಪ್ಪ ಇದನ್ನು ಎಲ್ಲ ಕಡೆ ಸ್ಪ್ರೆಡ್ ಮಾಡಿಕೊಳ್ಬೇಕು. ಈಗ ಇದನ್ನು ಬದಿಗಿಟ್ಕೊಳ್ಳುವ. ಈಗ ನಾವು ನೆಕ್ಸ್ಟ್ ಈಗ ಇಲ್ಲಿ ಒಂದು ಬೌಲಲ್ಲಿ 3 ಮೊಟ್ಟೆಯನ್ನು ಒಡೆದು ಹಾಕ್ಕೊಳ್ತಾ ಇದ್ದೇನೆ. ಈ ಥರ 3 ಮೊಟ್ಟೆಯನ್ನು ಹಾಕ್ಕೊಳ್ತಾ ಇದ್ದೇನೆ. ಅದಕ್ಕೆ ಕಪ್ ಸಕ್ಕರೆಯನ್ನು ಪೌಡರ್ ಮಾಡಿ ತಗೊಳ್ತಾ ಇದ್ದೇನೆ. ಸಕ್ಕರೆ ಪೌಡರನ್ನು ಇದಕ್ಕೆ ಹಾಕ್ಕೊಳ್ತಾ ಇದ್ದೇನೆ. 1 ಕಪ್ನಷ್ಟು ಸಕ್ಕರೆ ಬೇಕಾಗ್ತದೆ. ಇದಕ್ಕಿಂತ ಕಡಿಮೆ ಹಾಕಿದರೆ ಅಷ್ಟು ಟೇಸ್ಟ್ ಚೆನ್ನಾಗಿ ಬರೋದಿಲ್ಲ. ಬೇಕಾದರೆ ಸ್ವಲ್ಪ ಜಾಸ್ತಿ ಬೇಕಾದರೂ ಹಾಕ್ಕೊಳ್ಬೋದು. ನಾನಿಲ್ಲಿ 1 ಕಪ್ನಷ್ಟು ಸಕ್ಕರೆಯನ್ನು ಹಾಕ್ಕೊಂಡು ಚೆನ್ನಾಗಿ ಇದನ್ನು ಬೀಟ್ ಮಾಡ್ಕೊಳ್ತಾ ಇದ್ದೇನೆ. ಇದು ಸ್ವಲ್ಪ ನೊರೆ ನೊರೆ ಬರಬೇಕು, ಅಷ್ಟರವರೆಗೆ ನಾವು ಇದನ್ನು ಚೆನ್ನಾಗಿ ಬೀಟ್ ಮಾಡ್ಕೊಳ್ಬೇಕು.
ನೋಡಿ, ಈ ಥರ ಚೆನ್ನಾಗಿ ಈ ಥರ ನಾವು ಬೀಟ್ ಮಾಡ್ಕೊಳ್ಬೇಕು. ನಾವು ಈ ಥರ ತಿರುಗಿಸೋದ್ರಿಂದ ಅದು ಕರೆಕ್ಟಾಗಿ ಬೀಟ್ ಆಗ್ತದೆ. ನಾವು ಎಲೆಕ್ಟ್ರಿಕ್ ಬೀಟರಲ್ಲಿ ಹೇಗೆ ಮಾಡ್ತೇವೆ ಆ ಥರವೇ ಮಾಡ್ಬೋದು. ಈ ಥರ ತಿರುಗಿಸ್ಕೊಂಡ್ರೆ ಈಗ ಇದು ಚೆನ್ನಾಗಿ ನೊರೆ ಎಲ್ಲ ಬಂದಿದೆ. ಕರೆಕ್ಟಾಗಿ ಇದು ಸಕ್ಕರೆ ಒಟ್ಟಿಗೆ ಮೊಟ್ಟೆ ಮಿಕ್ಸ್ ಆಗಿದೆ. ಈಗ ಈ ಸ್ಟೇಜಲ್ಲಿ ನಾನು ಇದಕ್ಕೆ 1 ಕಪ್ನಷ್ಟು ಕುದಿಸಿ ತಣ್ಣಗೆದ್ದ ಹಾಲನ್ನು ಹಾಕ್ಕೊಳ್ತಾ ಇದ್ದೇನೆ. ನೀವು ಪ್ಯಾಕೆಟಿಂದ ಡೈರೆಕ್ಟಾಗಿ ಹಾಕ್ಕೊಳ್ಬೇಡಿ, ಕುದಿಸಿ ಆರಿಸಿದ ಹಾಲನ್ನೇ ಹಾಕ್ಕೊಳ್ಳಿ. ಈಗ ಇದನ್ನು ಸಹ ಹಾಗೆ ಚೆನ್ನಾಗಿ ಇದನ್ನು ಮಿಕ್ಸ್ ಮಾಡ್ಕೊಳ್ಬೇಕು. ಈ ಥರ ನೋಡಿ, ಈ ಥರ ಚೆನ್ನಾಗಿ ಮೊಸರು ಕಡಿತೇವಲ್ಲ ನಾವು, ಅದೇ ಥರ ಇದನ್ನು ಚೆನ್ನಾಗಿ ಈ ಥರ ಮಿಕ್ಸ್ ಮಾಡಬೇಕು. ನೋಡಿ, ಇಲ್ಲಿ ನೊರೆ ನೊರೆ ಬಂದಿದೆಲ್ಲ, ಆ ಥರ ಬರಬೇಕು. ಈಗ ಇಲ್ಲಿ ಒಂದು ಬಾಣಲೆಯಲ್ಲಿ ನಾನು ಸ್ವಲ್ಪ ನೀರು ಹಾಕ್ಕೊಳ್ತಾ ಇದ್ದೇನೆ. ಅದಕ್ಕೊಂದು ಸ್ಟ್ಯಾಂಡನ್ನು ಈ ಥರ ಇಟ್ಕೊಳ್ತೇನೆ. ನೀವು ಹಾಕ್ಕೊಂಡಿರೋ ನೀರು ಸ್ಟ್ಯಾಂಡ್ಗಿಂತ ಮೇಲೆ ಬರಬಾರ್ದು. ಈಗ ಇದಕ್ಕೆ ನಾನು 1 ಸ್ಪೂನಷ್ಟು ವೆನಿಲಾ ಎಸೆನ್ಸನ್ನು ಹಾಕ್ಕೊಳ್ತಾ ಇದ್ದೇನೆ. ನಿಮ್ಮ ಹತ್ರ ವೆನಿಲಾ ಎಸೆನ್ಸ್ ಇಲ್ಲ ಅಂದರೆ ಬೇರೆ ಯಾವುದು ಏಲಕ್ಕಿ ಪೌಡರು ಅಥವಾ ಪೈನಾಪಲ್ ಎಸೆನ್ಸ್ ಇದ್ದರೆ ಅದು ಯಾವ್ದು ಬೇಕಾದ್ರೂ ಹಾಕ್ಕೊಳ್ಬೋದು. ಈಗ ನಾವೀಗ ರೆಡಿ ಮಾಡಿ ಇಟ್ಕೊಂಡ ಮಿಶ್ರಣವನ್ನು ಈ ಥರ ಕೇಕ್ ಟಿನ್ನಿಗೆ ಹಾಕ್ಕೊಳ್ತಾ ಇದ್ದೇನೆ. ಅಲ್ಲಿ ನೀರು ನೋಡಿ ಚೆನ್ನಾಗಿ ಬಿಸಿಯಾಗಿದೆ. ನೀರು ಬಿಸಿ ಆಗುವಾಗ ಇದನ್ನು ಇದರ ಮೇಲೆ ಇಟ್ಕೊಳ್ಬೇಕು. ನಾವು ಕೆಳಗೆ ಹಾಕಿದ ನೀರು ಈ ಕೇಕ್ ಟಿನ್ನಿಗೆ ಟಚ್ ಆಗಬಾರ್ದು. ಈಗ ಮುಚ್ಚಿಟ್ಟು ನಾನು 35 ನಿಮಿಷ ಬೇಯಿಸ್ಕೊಂಡಿದ್ದೇನೆ. 35 ನಿಮಿಷ ಬೇಯಿಸ್ಕೊಂಡಾಗ ಸ್ವಲ್ಪ ನನಗೇನು ಬೇಯಲಿಲ್ಲ ಅಂತ ಅನಿಸ್ತು, ಅದಕ್ಕೆ ಇನ್ನೊಂದು 5 ನಿಮಿಷ ಹೆಚ್ಚು ಬೇಯಿಸ್ಕೊಂಡಿದ್ದೇನೆ. ಇದನ್ನು ನಾನೊಂದು ಪ್ಲೇಟಿಗೆ ಉಲ್ಟ ಮಾಡಿಕೊಂಡೆ. ನಾನಿಲ್ಲಿ ಉಲ್ಟ ಮಾಡಿದ ಮೆಥಡ್ ಸ್ವಲ್ಪ ಕರೆಕ್ಟ್ ಇಲ್ಲ, ಅದಕ್ಕೋಸ್ಕರ ಇದು ಸ್ವಲ್ಪ ಇದಾಯಿತು. ಮತ್ತು ಟೇಸ್ಟು ಇದೆಲ್ಲ ಕರೆಕ್ಟಾಗಿ ಬಂದಿದೆ, ಒಳ್ಳೆ ಟೇಸ್ಟ್ ಉಂಟು. ನೋಡಿ, ಕಟ್ ಮಾಡಿ ತೋರಿಸ್ತಾ ಇದ್ದೇನೆ, ಚೆನ್ನಾಗಿ ಬಂದಿದೆ. ಮಕ್ಕಳಿಗಂತೂ ಇದು ತುಂಬ ಇಷ್ಟ ಆಗ್ತದೆ. ಒಂದು ಸಲ ಟ್ರೈ ಮಾಡಿ, ತುಂಬ ಟೇಸ್ಟಿಯಾಗಿರ್ತದೆ. ಹೆಚ್ಚಾಗಿ ಮಕ್ಕಳು ಇದನ್ನು ಇಷ್ಟಪಡ್ತಾರೆ ಇಂಥ ರೆಸಿಪಿಯನ್ನೆಲ್ಲ. ನೀವು ಒಂದ್ಸಲ ಟ್ರೈ ಮಾಡೋದನ್ನು ಮರಿಬೇಡಿ. ನನ್ನ ರೆಸಿಪೀಸ್ ಎಲ್ಲ ನಿಮಗೆ ಇಷ್ಟ ಆಗಿದರೆ ನನ್ನ ಚಾನಲನ್ನು ಲೈಕ್, ಶೇರ್ ಮತ್ತು ಸಬ್ಸ್ಕ್ರೈಬ್ ಮಾಡಿ. Thanks for watching.
ಹ್ಞೂ, ಒಳ್ಳೆ ಉಂಟು ಅದು ಕೇಕ್, ನಂಗೆ ಇಷ್ಟ ಆಯ್ತು.